ನಮಸ್ಕಾರ ರೈತ ಬಾಂಧವರಿಗೆ, ನನ್ನ ಹೆಸರು ಸಿರಾಜ್ ಅಹಮದ್ ಹೊಂಬಾಳ್, ಖಂಡೇಲ್ವಾಲ್ ಬಯೋ ಫರ್ಟಿಲೈಸರಿಂದ. ನಾನು ಹಾನಗಲ್ ತಾಲೂಕು ಕೊಪ್ಪರ್ಸಿಕೊಪ್ಪ ಗ್ರಾಮದಲ್ಲಿ ಬಂದಿದ್ದೆ. ಇವರಿಗೆ ಒಂದು ಎಂಟು ದಿವಸ ಹಿಂದೆ ನ್ಯಾನೋ ಕಾಪರ್ ಮತ್ತು ಸಿಲಿಫರ್ಟ್ ಅಂತ ಹೇಳಿ ಒಂದು ಕೆ ಜಿ ಒಂದು ಬ್ಯಾರಲಿಗೆ ಔಷಧಿಯನ್ನು ಕೊಟ್ಟಿದ್ದೆ. ರಿಸಲ್ಟ್ ಚೆನ್ನಾಗಿ ಬಂದಿದೆ. ಇಲ್ಲಿ ಕೊಳೆ ಇತ್ತು, ಅದರ ಬಗ್ಗೆ ರೈತರು ಇಲ್ಲೇ ಇದ್ದಾರೆ, ಅವ್ರ ಜೊತೆ ನೀವು ಮಾತಾಡ್ಬೋದು. ಏನು ಸರ್ ನಿಮ್ಮ ಹೆಸರು?
ಈರಪ್ಪ ನಿಂಬಾಯಿ.
ಈರಪ್ಪ ನಿಂಬಾಯಿ.
ನಿಂಬಾಯಿ.
ಎಲ್ಲಿ ಸರ್ ಇದು, ಯಾವ ಊರು ಆಯಿತು?
ಕೊಪ್ಪರ್ಸಿಕೊಪ್ಪ ಇದು.
ಕೊಪ್ಪರ್ಸಿಕೊಪ್ಪ, ಚಿಗಾಳಿ, ಹಾನಗಲ್ ತಾಲೂಕು ಕೊಪ್ಪರ್ಸಿಕೊಪ್ಪ ಕಡೆಗೆ.
ನಮ್ಮದು ಊರು ಚಿಗ ಇದು ಚಿಗಳ್ಳಿ.
ಸರ್, ಇದು ಒಂದು ಬ್ಯಾರಲಿಂದ ಔಷಧಿ ನಿಮ್ಗೆ ಕೊಟ್ಟಾಗ ಇದು ಹೆಂಗೆ ರಿಸಲ್ಟ್ ಇದೆಯಾ?
ರಿಸಲ್ಟ್ ಬಂದಿದೆ ಸರ್, ಒಂದು ಹತ್ತು ದಿನ ಆಯ್ತು ಮಾಡಿ.
ಹಾಂ ಸರ್, ಅನ್ಸಾಗ್ತೈತೆ.
ನಿಂತೈತೆ ಅಂತ ಅನ್ಸಾತೈತೆ ರೀ. ಹ್ಞೂ.
ಹಾಂ, ಮತ್ತೇನಾದರೂ ಇದಕ್ಕಿಂತ ಮುಂಚೆ ಏನಾದರೂ ನೀವು ಅದಕ್ಕೆ ಪ್ರಾಡಕ್ಟ್ ಏನಾದರೂ ಕೊಟ್ಟಿದ್ರಾ ಕೊಳೆಗೆ?
ಮೊದಲೆಲ್ಲ ಕೊಟ್ಟಿದ್ವಿ, ನಿಂತಿದ್ದಿಲ್ಲ.
ಹ್ಞೂ,
ಈಗ ನೀವು ಕೊಟ್ಟು ಒಂದು ಹತ್ತು ಹನ್ನೊಂದು ದಿನಕ್ಕೆ ಮತ್ತೆ ರಿಸಲ್ಟ್ ಬಂದೈತಿ.
ಹಾಂ ರೀ, ಅಡ್ಡಿಲ್ಲ ಅನಿಸ್ತೈತಿ.
ಅಡ್ಡಿ ಇಲ್ಲ ಅನಿಸ್ತೈತಿ. ಹ್ಞೂ
ಹ್ಞೂ, ಈಗ ನೆಕ್ಸ್ಟ್ ಸೆಕೆಂಡ್ ಡೊಮೋ ನಿಮ್ಗೆ ಕೊಡ್ಲಿಕ್ಕೆ ಬಂದಿದ್ದಾರಲ್ಲ, ಈಗ ಇದನ್ನು ಮಾಡಿ ನೆಕ್ಸ್ಟ್ ರೈತ್ರಿಗೆ ಏನು ಹೇಳೋ ಹೇಳ ಬಯಸ್ತೀರಿ ರೈತರಿಗೆ?
ಹ್ಞೂ. ರೈತ್ರಿಗೆ ಇದನ್ನೇ ಹೊಡಿಲಿಕ್ಕೆ ಬಯಸ್ತೇನೆ ನಾನು ರೀ.
ಹ್ಞೂ, ಪ್ರಾಡಕ್ಟ್ ಯಾವ್ದು ತೋರಿಸಿದ್ದು?
ಆದ್ರೆ ಚೆನ್ನಾಗೈತಿ.
ಅಂಬರ್ ನ್ಯಾನೋ ಕಾಪರ್ ಮತ್ತು ಒಂದು ಕೆ ಜಿ ಸೆಲಿಫರ್ಟು.
ಒಂದು ನಾನು ಸರಿ.
ಹೌದಾ? ಅಡ್ಡಿಲ್ಲ ಹಂಗಾದ್ರೆ. Thank you sir.
Okay sir.